ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವನು ಹೋಗಿದ್ದು ನೋಡುವ ಶ್ರೇಯಾ, ಅಪ್ಪ ಹೇಳಬೇಕಾದದ್ದು ಹೇಳಾಯಿತು, ಮುಂದೆ ನೀವು ಏನು ಹೇಳ್ತೀರೋ ನಿಮಗೆ ಬಿಟ್ಟಿದ್ದು ಎಂದು ಅಜ್ಜನ ಕಡೆ ಬಂದು, ನಿಮ್ಮ ಮೊಮ್ಮಗನ ಭವಿಷ್ಯ ಹಾಳು ಮಾಡಿದೆ ಅನ್ಸಿದ್ರೆ ಕ್ಷಮಿಸಿ ತಾತ, ಅವ್ರ ಒಳ್ಳೆತನಕ್ಕೆ ನಾನು ಸೋತೋದೆ ಅಷ್ಟೆ, ನಿಮ್ಮ ಜಾಗದಲ್ಲಿ ಯಾರಿದ್ದಿದ್ರು ಹೀಗೆ ಮಾಡ್ತಿದ್ರು ಎಂದಾಗ, ಸಣ್ಣ ಮಕ್ಕಳಂತೆ ಸಣ್ಣ ಬುದ್ಧಿ ತೋರಿಸಿ ನಿನ್ನ ಮುಂದೆ ಸಣ್ಣವನಾದೆ ಅನಿಸುತ್ತೆ ಶ್ರೇಯಾ ಎಂದು ಮಾತು ಶುರು ಮಾಡುವ ಅಜ್ಜ, ನನ್ನ ಮೊಮ್ಮಗ ಮದುವೆ ಆಗೋದೇ ಇಲ್ಲ ಅಂದ್ಕೊಂಡು ಹೆದರಿದ್ದೆ, ಆದರೆ ಆಗ್ತೀನಿ ಅಂತ ನಿನ್ನ ತೋರಿಸಿದಾಗ ಇವನಿಗೇನಾಗಿದೆ ಅಂತ ಬೈದೆ. ಆದರೆ ಈಗ ಅರ್ಥ ಆಯಿತು ಅವನ ಮನಸ್ಸು ನೀನು ಯಾಕೆ ಗೆದ್ದಿದ್ಯಾ ಅಂತ.
ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಆಯಿತಾ. ಮತ್ತೆ ಸಿಗುವ. Thank you.
ನಿನ್ನ ಕಷ್ಟ ಯಾವ ಹೆಣ್ಣು ಮಕ್ಕಳಿಗೂ ಬೇಡಮ್ಮ, ಇನ್ನು ಮುಂದೆ ಎಲ್ಲ ಕಷ್ಟ ಮರ್ತು ಬಿಡು ಎಂದರು. ಅವಳಿಗೆ ಏನೂ ಅರ್ಥವೇ ಆಗಲಿಲ್ಲ. ನನಗೆ ನನ್ನ ಮೊಮ್ಮಗನ ಖುಷಿ ಮುಖ್ಯ, ಆ ಖುಷಿ ನೀನು ಅನ್ನುವುದಾದರೆ ನಿನ್ನ ಕಣ್ಣಲ್ಲಿ ನೀರು ತರಿಸುವ ಕೆಲಸ ನಾನು ಮಾಡಲ್ಲ. ಅವನು ಇದೇ ಮೊದಲು ಇಷ್ಟು ಕೋಪದಿಂದ ನನ್ನ ಎದುರು ಮಾತಾಡಿದ್ದು. ಅವನ ಕಣ್ಣಲ್ಲಿ ನಿನ್ನ ಮೇಲಿರೋ ಪ್ರೀತಿ ಅಪಾರವಾದುದು ಅಂತ ಅರ್ಥ ಆದಮೇಲೂ ನಾನು ಅಡ್ಡಿ ಬಂದರೆ ಅವನ ಭವಿಷ್ಯ ಹಾಳಾಗುವುದು ನೋಡಬೇಕು ನಾನು. ಇಲ್ಲಿವರೆಗೂ ಅವನ ಖುಷಿ ಬಯಸಿದ್ದೀನಿ, ಈಗಲೂ ಅದೇ ಮಾಡ್ತೀನಿ ಎಂದರು ನಗುತ್ತಾ. ಅವ್ರ ಮಾತು ಖುಷಿ ತಂದರೂ ಅವಳಿಗೆ ಅಪ್ಪನ ಕಡೆಯಿಂದ ಉತ್ತರ ಬೇಕಿತ್ತು. ಹೌದು, ಹಾಗಾದರೆ ವೃಷಭ ಬಳಿ ಹೇಳಿ ಬರ್ತೀನಿ ರೀ, ಆಗ ಗೊತ್ತಾಗುತ್ತೆ ಎಂದು ಇನ್ನೇನು ಹೊರಗಡೆ ಹೋಗಬೇಕು. ಏನು ಹೆದರಿಸ್ತಾ ಇದೆಯಾ, ಹೋಗಿ ಹೇಳು. ಈಗ ನೀನು ಹೇಳಿದ್ರು ನನ್ನ ಮಗ ನಿನ್ನ ಮಾತು ನಂಬಲ್ಲ. ನಂಬಿಕೆ ಅನ್ನೋ ಪದಕ್ಕೆ ನೀನು ನಾಲಾಯಕ್ಕು ಅಂತ ಉಗಿದು ಕಳಿಸ್ತಾನೆ. ನೀನು ಹೇಳಿದ ಕೂಡಲೇ ಅವನು ನಂಬಿ ನನ್ನ ಪ್ರಶ್ನೆ ಮಾಡೋಕ್ಕೆ ನಿನ್ನ ಬಳಿ ಸಾಕ್ಷಿ ಇದೆಯಾ ಮೌಲ್ಯ ಎಂದು ಜೋರಾಗಿ ನಗಲು ಶುರು ಮಾಡಿದ. ಅವನ ಮಾತಿನ ವೈಖರಿ ಎಂದಿನಂತೆ ಕಾಣದೆ ವಿಚಿತ್ರವಾಗಿ ಅವನತ್ತ ನೋಡ್ತಾ, ಮಾವ ಅಂದರೆ ಇದಕ್ಕೂ ನಿಮಗೂ ಎಂದಳು. ಹೌದು, ನನಗೂ ಇದಕ್ಕೂ ಸಂಬಂಧ ಇದೆ ಎಂದ. ಅವಳ ಕೈಲಿದ್ದ ಆ ಫಾರ್ಮ್ ನೆಲ ನೋಡಿದರೆ ಅವಳ ಕಣ್ಗಳು ತುಂಬಿಕೊಂಡವು. ಮಗುನ ಕೊಂದಿದ್ದು ನೀವೇ ನಮ್ಮವ? ನಿಮಗೆ ನಿಮಗೆ ಚುಕ್ಕಿ ಅಂತ ಎಷ್ಟು ದೊಡ್ಡ ಕನಸನ್ನೇ ಕಾಣುವಾಗ ನೀವು ನೀವು ಮಾಡಿದ್ದು ಸರಿನಾ ಮಾವ ಎಂದು ಮೌಲ್ಯ ಅಸಹಾಯಕಳಂತೆ ಅಳುತ್ತಾ ಕೇಳುವಾಗ, ನಾನೇ ನಾನೇ ನಿನ್ನ ಮಗುನ ಕೊಂದಿದ್ದು. ಏನಿವಾಗ ಏನು ಮಾಡೋಕ್ಕೆ ಸಾಧ್ಯ ನೀನು? ನಿನ್ನ ರಕ್ತ ಹಂಚಿಕೊಂಡು ಈ ಮನೆಗೆ ವಾರಸುದಾರ ಬರೋದು ಬೇಡ ಅಂತ ನಾನೇ ಮಾಡಿಸಿದ್ದು. ಏನಿವಾಗ ಎಂದವರ ಮಾತಿಗೆ ಕೋಪಗೊಳ್ಳುವ ಮೌಲ್ಯ, ಮಾವ, ಯಾಕೆ ಮಾಡಿಸಿದ್ದು ಹಾಗೆ ನೀವು? ಹೇಳಿ ಮಾವ, ಯಾಕೆ ಹೀಗೆಲ್ಲ ಮಾಡಿದ್ರಿ? ಚುಕ್ಕಿನ ಯಾಕೆ ಕೊಂದಿದ್ದು ನೀವು ಎಂದು ಕೇಳಿದ್ಲು. ಕೊಲ್ಸಿದ್ದು ನೀನೇ. ನಿನ್ನಂಥ ಸಂಸ್ಕಾರ ಇಲ್ಲದ ಸೊಸೆ ನನಗೆ ಬೇಕಿರಲಿಲ್ಲ, ಅದಕ್ಕೆ ಕೊಂದಿದ್ದು ನಾನು. ಆದರೂ ನೀನು ಈ ಮನೆಗೆ ವೃಷಭನ ಮದುವೆ ಆಗಿ ಬಂದೆ. ಮದುವೆ ಆದಮೇಲಾದರೂ ನೆಟ್ಟಗಿದ್ಯಾ? ಇಲ್ಲ. ನಿನ್ನ ಫ್ರೆಂಡ್ ನನ್ನ ಮಗಳ ಜೊತೆಗೆ ಅಸಭ್ಯನಾಗಿ ನಡ್ಕೊಂಡ್ರೆ ಅದನ್ನು ನೀನು ಕ್ಯಾಶುವಲ್ ಆಗಿ ತಗೋ ಅಂತ ಹೇಳಿದೆ. ನನ್ನ ಹೆಂಡತಿ ಮರ್ಯಾದೆನ ಮೂರ್ಖಾಸಿಗೆ ಹರಾಜಾಕುವ ಹಾಗೆ ಮರ್ಯಾದೆ ತೆರೆದೆ. ಮನೆಗೆ ಬಂದವ್ರ ಮುಂದೆ ಮಾತಾಡಿದೆ. ಹೋಗಲಿ, ನನ್ನ ಮಗನ ಜೊತೆಗಾದರೂ ನೆಟ್ಟಗಿದ್ದ? ಇಲ್ಲ. ಮದುವೆ ಆದಮೇಲೆ ಹೆಂಡತಿಯಾಗಿ ಒಂದು ಬಾರಿ ಆದರೂ ಅವನ ಜೊತೆಗೆ ಚೆನ್ನಾಗಿದ್ದ? ಇಲ್ಲ. ಅವನ ಜೊತೆಗೆ ಅಂತರ ಕಾಯ್ದಿದ್ದೆ. ಹೋಗಲಿ, ನೀವಿಬ್ಬರು ಒಂದಾದರೆ ಆದರೂ ಚೆನ್ನಾಗಿರ್ತೀರಂತ ನಾನೇ ಪಾರ್ಟಿ ಅರೇಂಜ್ ಮಾಡಿಸಿ ಇಬ್ಬರಿಗೂ ಟೈಮ್ ಕೊಡಿಸಿದ್ರೆ ಅವನು ನಿನ್ನ ಮುಟ್ಟಿದ್ರೆ ತಪ್ಪಂತ ದೊಡ್ಡ ರಾದಾಂತ ಮಾಡಿದೆ. ಅದೆಲ್ಲ ನನಗೆ ಗೊತ್ತಿಲ್ಲ ಅಂದ್ಕೊಂಡ ಮೌಲ್ಯ. ವೃಷಭ್ ಯಾವುದಕ್ಕೂ ಕ್ಯಾರೇ ಮಾಡ್ದವನು ನಿನ್ನ ಒಪ್ಪಿಗೆ ಇಲ್ಲದೆ ನಿನ್ನ ಮುಟ್ಟಿದೆ ಅಂತ ಎಷ್ಟು ನೊಂದುಕೊಂಡ ಅಂತ ಗೊತ್ತಾ ನಿನಗೆ? ಊಟ ತಿಂಡಿ ಮಾಡದೆ ನನ್ನ ಮಗ ಸೊರಗೋದ. ಆದರೂ ಅವನು ನಿನ್ನ ಮೇಲೆ ಸಣ್ಣ ಆರೋಪ ಮಾಡಲಿಲ್ಲ. ನಾನು ಅದಕ್ಕೂ ಸುಮ್ಮನಾದೆ. ಆದರೆ ನೀನು ಯಾವಾಗ ಏಳು ವಾರ ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೋ ಆಗ ಮಗು ತೆಗೆಸೋಕ್ಕೆ ಅಬಾರ್ಷನ್ ಫಾರ್ಮ್ ತಂದೆಯೋ ಆಗ ಡಿಸೈಡ್ ಆದೆ, ಈ ತುಂಬು ಕುಟುಂಬಕ್ಕೆ ಅಯೋಗ್ಯಳು ನೀನು ಅಂತ. ಈ ಮನೆಗೆ ವಾರಸುದಾರ ಬರ್ತಾರೆ ಅಂತ ನಾವು ಖುಷಿಯಾಗಿದ್ದರೆ ನಿನ್ನ ಸೌಂದರ್ಯಕ್ಕಾಗಿ ನೀನು ಮಗು ತೆಗೆಸೋಕೆ ನೋಡಿದೆ. ಹ್ಞೂ ನೀನು ಅಬಾರ್ಷನ್ ಫಾರ್ಮ್ ತಂದಾಗ ಡಾಕ್ಟರ್ ನನಗೆ ಕಾಲ್ ಮಾಡಿ ಎಲ್ಲ ಹೇಳಿದ್ರು. ಆಗ ನನಗೆಷ್ಟು ಕೋಪ ಬಂತು ಅಂತ ಗೊತ್ತಾ ನಿನಗೆ? ಆ ಫಾರ್ಮ್ ಬಗ್ಗೆ ನೀನು ಋಷಿ ಬಳಿ ಕೇಳಿ ನಿಮ್ಮ ಮಧ್ಯೆ ಜಗಳ ಆಯಿತು. ಆಮೇಲೆ ನೀನು ಮಗುನ ತೆರೆಸೋದು ಬೇಡ ಅಂತ ಡಾಕ್ಟರ್ ಹತ್ರ ಫಾರ್ಮ್ ತರೋಕ್ಕೆ ಹೋಗಿದ್ದು ನಿಜಾನೇ. ಆದರೆ ಈ ಬಾರಿ ನಾನೇ ನಿನಗೆ ಶಿಕ್ಷೆ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ. ಯಾಕೆ ಗೊತ್ತಾ? ಇನ್ನೂ ಕಣ್ಣು ಬಿಡದ ಮಗು ಬಗ್ಗೆ ನೀನು ತೋರಿಸಿದ ನಿರ್ಲಕ್ಷ್ಯ ಮಗು ನಿನ್ನ ಹೊಟ್ಟೆಯಿಂದ ಹೊರಗಡೆ ಬಂದಾಗ ತೋರಿಸಿದ್ರೆ ಅಂತ ಹೆದರಿಕೆ ಆಯಿತು. ಆಗ ಎಲ್ಲರಿಗೂ ಉತ್ತರ ಕೊಡಬೇಕಾದವರು ನಾವು. ಕಣ್ಣಿಗೆ ಕಾಣದ ಮಗುನ ತೆರೆಸಿದ್ರೆ ಋಷಿ ನಿನ್ನ ನಿರ್ಲಕ್ಷ್ಯತನಕ್ಕೆ ಬುದ್ಧಿ ಕಲಿಸ್ತಾನೆ. ನನ್ನ ಮಗಳಿಗೆ ನೀನು ಅಂದಿರೋ ಮಾತುಗಳು, ನನ್ನ ಹೆಂಡತಿಗೆ ನೀನು ಮಾಡಿರೋ ಅವಮಾನಗಳು, ನನ್ನ ಮಗನನ್ನು ಕಾಯಿಸಿ ನೋಯಿಸಿರೋ ನಿನಗೆ ಈ ಶಿಕ್ಷೆ ಸರಿ ಅನ್ನಿಸ್ತು. ಅದಕ್ಕೆ ನಾನೇ ನಿನಗೆ ಮಗು ತೆರೆಸೋಕ್ಕೆ ಹೇಳಿದೆ ಡಾಕ್ಟರ್ಗೆ. ಅವರು ನಾನು ಹೇಳಿದ ಹಾಗೆ ಮಾಡಿದ್ರು ಎಂದವರ ಕಣ್ಣು ಕೂಡ ತುಂಬಿತ್ತು. ನಿನ್ನಿಂದ ನಾನು ಕೊಲೆಗಾರ ಆಗ್ಬಿಟ್ಟೆ ಮೌಲ್ಯ. ನಿನ್ನ ದುರಹಂಕಾರದಿಂದ ನಾನು ನನ್ನ ಮಗನಿಗೆ ಮೋಸ ಮಾಡಿಬಿಟ್ಟೆ. ಈ ವಿಚಾರ ಅವನಿಂದ ದೂರ ಇಟ್ಟು ದಿನ ನರಳಿ ನರಳಿ ಸಾಯ್ತಾ ಇದ್ದೀನಿ. ನಿನ್ನಿಂದ ನನ್ನ ದಿನ ದೋಷಿ ಅಂತ ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀನಿ, ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀನಿ ಎಂದವರ ಮಾತು ಕೇಳಿ ಏನೊಂದು ಹೇಳಲಾಗದೆ ಮೌಲ್ಯ ಹಾಗೆ ನಿಂತಾಗ, ಎಲ್ಲದಕ್ಕೂ ನೀನೇ ಕಾರಣ ಮೌಲ್ಯ, ಎಲ್ಲದಕ್ಕೂ ನೀನೇ ಕಾರಣ. ನನ್ನ ಕೈಯಾರೆ ನನ್ನ ಮನೆ ಬೆಳಗಬೇಕಾದ ದೀಪನ ಹಾರಿಸ್ಬಿಟ್ಟೆ, ಎಲ್ಲದಕ್ಕೂ ನೀನೇ ಕಾರಣ ಮೌಲ್ಯ ಎಂದು ಹೇಳಿ ಕೂತಾಗ ಒಂದು ಅರ್ಧ ಗಂಟೆ ಮೌನ ತಾಳಿ ಅಳು ಒರೆಸಿಕೊಂಡು ಅವರ ಕಡೆ ಬರುವ ಮೌಲ್ಯ, ಹೌದು ಮಾವ, ನಂದೇ ತಪ್ಪು, ನೀವು ಆಲೋಚನೆ ಮಾಡಿದ್ದು ಸರಿಯೇ. ಚುಕ್ಕಿ ಭೂಮಿ ಮೇಲೆ ಬಂದಿದ್ರೆ ಅವಳು ನನ್ನ ಕೈಯಲ್ಲಿ ಸುರಕ್ಷಿತವಾಗಿರ್ತಾ ಇರಲಿಲ್ಲ. ಯಾಕಂದರೆ ನನಗೆ ದುಡುಕು ಬುದ್ಧಿ, ನನ್ನ ಮಗುನ ನಾನೇ ನನ್ನ ಕೈಯಾರೆ ಕೊಂದ್ಬಿಡ್ತಿದ್ದೆ. ಅದನ್ನು ತಪ್ಪಿಸಿದ್ದೀರ ನೀವು, thanks ಮಾವ ಎಂದವಳೇ ಅಲ್ಲಿಂದ ಹೊರ ಓಡಿ ತನ್ನ ರೂಮಿನ ಬಾತ್ರೂಮ್ ಬಾಗಿಲಾಕೊಂಡು ಶವರ್ ಆನ್ ಮಾಡಿ ಜೋರಾಗಿ ಅಳುವುದಕ್ಕೆ ಶುರು ಮಾಡಿದ್ಲು. ನಾರಾಯಣ್ಣವರು ಕೂಡ ತಾವು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಕಣ್ಣೊರೆಸಿಕೊಂಡು ಹೊರ ನಡೆದರು. ಶ್ರೇಯಾ ಅಪ್ಪನ ಕಡೆಗೆ ನೋಡಿದಾಗ ಅವರು ತಲೆ ತಗ್ಸಿದ್ರು. ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸಿ ಅಪ್ಪ, ನಿಮಗೆ ಇದೆಲ್ಲ ಮುಂಚೆನೇ ಹೇಳಬೇಕಿತ್ತು ನಾನು, ಆದರೆ ಹೇಳೋ ಧೈರ್ಯ ಸಾಲಿಲ್ಲ, ದಯವಿಟ್ಟು ನನ್ನ ಎಂದು ಆಕೆ ಹೇಳೋ ಮುನ್ನವೇ ಕ್ಷಮಿಸ್ಬಿಡಮ್ಮ ಶ್ರೇಯಾ ಎಂದರು ಗುರುಮೂರ್ತಿ. ಅಪ್ಪ ಎಂದು ನೋಡ್ತಿದ್ದ ಮಗಳ ಮುಂದೆ ಕೈ ಮುಗಿದವರು, ಮಕ್ಕಳನ್ನು ಬೆಳೆಸೋದಷ್ಟೇ ದೊಡ್ಡವರ ಕರ್ತವ್ಯ ಅಂತ ತಪ್ಪಾಗಿ ತಿಳ್ಕೊಂಡಿದ್ದೆ. ಅವ್ರಿಗೇನು ಬೇಕು ಏನು ಬೇಡ ಅಂತ ಕೇಳಿ ತಿಳಿದು ಬೆಳೆಸಬೇಕು ಅಂತ ಇವತ್ತು ತಿಳ್ಕೊಂಡೆ. ಸ್ವಲ್ಪ ಆಲೋಚನೆ ಮಾಡಬೇಕಿತ್ತು ನಾನು, ನನ್ನ ಮಗಳ ಮೇಲೆ ಯಾಕೆ ಅವನು ದೋಷಣೆ ಮಾಡ್ತಾ ಇದ್ದಾನೆ ಅಂತ. ನನ್ನ ಮಗಳ ಬಾಯಿಂದ ಅವಳ ನೋವು ಕಷ್ಟ ಕೇಳಬೇಕಿತ್ತು ನಾನು. ತಪ್ಪು ಮಾಡಿಬಿಟ್ಟೆ ಅಂತ ಈಗ ಅನ್ನಿಸ್ತಿದೆ. ಇಷ್ಟೆಲ್ಲ ನೋವಿಟ್ಕೊಂಡು ಹೇಗೆ ಇದ್ದೆ ನೀನು, ಹೇಗೆ ಇದ್ದೆ ಎಂದು ಪ್ರಶ್ನೆ ಮಾಡಿದ ತಂದೆಯ ಎದೆ ಒರಗಿ, ನನಗೆ ನಮ್ಮ ಕುಟುಂಬ ಮುಖ್ಯ ಆಯಿತು ಅಪ್ಪ. ನಾನು ಏಮಾರಿದ್ರೆ ಅಮ್ಮ ಮೌಲ್ಯ ಭವಿಷ್ಯ ಹಾಳಾಗೋದು ಅಲ್ವಾ ಎಂದಳು. ಅವ್ರಿಗಾಗಿ ನಿನ್ನ ಭವಿಷ್ಯ ಹಾಳು ಮಾಡ್ಕೊಂಡ್ಯಲ್ಲೇ ಎಂದವರು ಬಲು ನೋವು ಪಟ್ಟರು. ಹಾಗಿದಾಯಿತು ಅಪ್ಪ, ಅದೆಲ್ಲ ನನ್ನ ಹಣೆ ಬರಹದಲ್ಲಿತ್ತು, ಅದಕ್ಕೆ ಆಯಿತು, ನೀವು ಬೇಜಾರಾಗಬೇಡಿ ಎಂದು ಅವರ ಕಣ್ಣೊರೆಸಿದಾಗ, ಈಗಲೂ ನಿನ್ನ ತಪ್ಪಾಗಿ ದಂಡಿಸಿದೆ, ಕ್ಷಮಿಸು ಶ್ರೇಯ ಎಂದವರ ನೋಡಿ, ಅಪ್ಪ ನೀವು ಕ್ಷಮೆ ಕೇಳೋ ಅವಶ್ಯಕತೆ ಇಲ್ಲ, ತ್ರಿಶೂಲ್ ಹೇಳ್ತಾನೆ ಇದ್ರು ಅಪ್ಪ ಅಮ್ಮನ ಜೊತೆಗೆ ಮಾತಾಡು ಅಂತ. ನಾನೇ ಹೆದರಿ ಹೇಳೋಕ್ಕೆ ಧೈರ್ಯ ಮಾಡಲಿಲ್ಲ. ನಾನು ನೆನ್ನೆ ಕಾಲ್ ಮಾಡಿದೆ, ಸ್ವಿಚ್ ಆಫ್ ಬಂತು. ಇಲ್ಲ ಅಂದಿದ್ರೆ ಎಲ್ಲ ಹೇಳ್ತಿದ್ದೆ. ಇರಲಿ ಬಿಡಿ, ಈಗ ಎಲ್ಲ ವಿಚಾರ ಹೇಳಿದ್ದೀನಿ ಎಂದಾಗ, ಆ ಆದಿತ್ಯ ಇದೆಲ್ಲ ಯಾಕೆ ಮಾಡ್ದ ಮಗಳೇ, ಅವನ ನೀಚತನಕ್ಕೆ ನನ್ನ ಮಗಳ ಲೈಫ್ ಹಾಳಾಗಿದೆ ಎಂದು ಚಿಂತೆಗೆ ಬಿದ್ದರು. ಅದೇ ಗೊತ್ತಿಲ್ಲ ಅಪ್ಪ, ಆದರೆ ಈಗ ತ್ರಿಶೂಲ್ ಅವ್ರ ಜೊತೆಗೆ ನನ್ನ ಮುಂದಿನ ಭವಿಷ್ಯ ಮುಂದುವರಿಬೇಕು ಅಂದರೆ ಆದಿತ್ಯನ ಕೈಯಿಂದ ಡೈವೋರ್ಸ್ ತಗೋಬೇಕು, ಅವ್ನು ಸುಳಿವೇ ಇಲ್ಲ ಎನ್ನುವಾಗ, ಇಲ್ಲಿ ಶ್ರೇಯಾ ಅಂದರೆ ನೀವೇನಾ ಎನ್ನುತ್ತಾ ಬಂದಿದ್ರು ಪೊಲೀಸರು. ಪೊಲೀಸರು ಬಂದಿದ್ದು ನೋಡಿ ತ್ರಿಶೂಲ್ ಕೂಡ ಚಿಂಟು ಜೊತೆಗೆ ಮತ್ತೆ ರೂಮಿಗೆ ಬಂದಿದ್ದ. ಅವ್ರ ಕಡೆ ನೋಡುವ ಶ್ರೇಯಾ, ನಾನೇ, ಯಾಕೆ ಇನ್ಸ್ಪೆಕ್ಟರ್ ಎಂದಾಗ, ನಮ್ಮ ಜೊತೆಗೆ ಆಪಲ್ ಹಾಸ್ಪಿಟಲ್ಗೆ ಬೇಗ ಬನ್ನಿ ಎಂದರು. ಅವ್ರ ಮಾತಿಗೆ ತ್ರಿಶೂಲ್, ಬನ್ನಿ ಅಂದರೆ ಏನರ್ಥ, ಯಾಕೆ ಅಂತ ಹೇಳಿ ಎನ್ನಲು, ಅವ್ರ ಗಂಡನಿಗೆ ಆಕ್ಸಿಡೆಂಟ್ ಆಗಿದೆ, ಅವರು ಈ ಫೋಟೋ ಇಟ್ಕೊಂಡು ಒಂದೇ ಸಮನೆ ಶ್ರೇಯಾ ಶ್ರೇಯಾ ಅಂತಿದ್ದಾರೆ ಎಂದು ಆದಿತ್ಯ ಶ್ರೇಯಾ ಮದುವೆ ಫೋಟೋ ತೋರಿಸಿದ್ರು. ಅದನ್ನು ನೋಡಿದ್ದೆ ಶ್ರೇಯಾ ತ್ರಿಶೂಲ್ ಕಣ್ಣು ಅಗಲವಾಯಿತು. ಮುಂದೆ ಆದಿತ್ಯನ ಎಂಟ್ರಿ ಸ್ಟಾರ್ಟ್. ತಪ್ಪದೆ ಕಮೆಂಟ್ ಮಾಡಿ ಆಯಿತಾ, ಎಷ್ಟು ಪ್ರೋತ್ಸಾಹ ಸಿಗುತ್ತೋ ಅಷ್ಟು ಬೇಗ ಎಪಿಸೋಡ್ಗೆ ವಾಯ್ಸ್ ಕೊಟ್ಟು ಎಪಿಸೋಡ್ ಹಾಕ್ತೀನಿ. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.